ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಮಾನಸಧಾರಾ ಅಂತ ಡೇ ಕೇರ್ ಸೆಂಟರ್ ಅಂತ ಹೇಳಿ ಸರ್ಕಾರ ಪ್ರಾರಂಭ ಮಾಡ್ತಾ ಇದೆ, ಮಾಡಿದೆ. ಈ ವರ್ಷದ ವಿಶೇಷತೆ ಏನು ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ಡೇ ಕೇರನ್ನು ಕೊಟ್ಟಿದೆ. ಅದರ ಉದ್ದೇಶ ಏನು ಅಂದರೆ, ಮಾನಸಿಕ ಅಸ್ವಸ್ಥರಾಗಿರೋರು, ಮಾನಸಿಕವಾಗಿ ನೊಂದಿರೋರು, ಡಿಪ್ರೆಷನ್, ಆ್ಯನ್ಸೈಟಿಗೊಳಗಾಗಿರೋರನ್ನ ಅವ್ರನ್ನ ಕರ್ಕೊಂಡು ಬಂದು ನಾವು ನಮ್ಮ ಮಾನಸಧಾರ ವ್ಯಾನ್ಗಳಲ್ಲೇ ಕರ್ಕೊಂಡು ಬಂದು ಬೆಳಗಿನ ಸಾಯಂಕಾಲದಕ್ಕೆ ನಮಗೆ ನಮ್ಮ ಆಫೀಸಲ್ಲಿ ಕಚೇರಿಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಕಚೇರಿ ಇದೆ, ಇಟ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಕೌಶಲ್ಯ ತರಬೇತಿ, ಅವರಿಗೆ ಯಾವ ಆಕ್ಟಿಂಗ್ ಇದೆ ಅದರಲ್ಲೆಲ್ಲ ಕೂಡ ತರಬೇತಿ ಕೊಟ್ಟು ಅಂಥವರು ಕೂಡ ಈ ಜಗತ್ತಲ್ಲಿ ಬದುಕನ್ನು ಕಟ್ಕೊಳ್ಬೋದು ಅನ್ನೋದನ್ನು ನಾವಲ್ಲಿ ಮಾಡಿ ತೋರಿಸ್ತೀವಿ. ಸರ್ಕಾರ ಇದಕ್ಕೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. ನಾಲ್ಕು ತಾಲೂಕುಗಳಿರುವಂಥ ಇಲ್ಲಿರುವಂತಹ ಮನಸ್ಸಿಗೆ ಡಿಪ್ರೆಷನ್ ಹೋಗಿ ಆನ್ಸೈಟಿಗೊಳಗಾಗಿರೋಂಥವ್ರು, ಇವರಿಗೆ ಉದ್ದೇಶ ಒಂದೇ, ಅಲ್ಲಿ ಕಿದ್ವಾಯಿನಲ್ಲಿ ಅಥವಾ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಅಥವಾ ನಿಮಾನ್ಸಲ್ಲಿ ಅವ್ರ ಕಾರ್ಡ್ ಆಗಿರಬೇಕು. ಅಂಥವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂಥವ್ರು ಎಲ್ಲೇ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸರ್ಕಾರದ ಪ್ರಾಯೋಜಕತ್ವದಿಂದ ನಡೆಯುವಂಥ ಕಾರ್ಯ ಕಾರ್ಯಕ್ರಮ ಮಾನಸಧಾರ.